ಇವತ್ತು ಮನೆಗೆ ಚಂದ್ರನ್ ಕರೆಸ್ತಾರಲ್ಲ, ಫಸ್ಟು ನಮ್ಮ ಅತ್ತೆ ಫೋನ್ ಮಾಡ್ತೀನಿ. ಹೇಳಮ್ಮ ನೃತ್ಯ, ಎದಕ್ಕೆ ಫೋನ್ ಹಚ್ಬಿಟ್ಟು? ಏನು ವಿಚಾರ ನಮ್ಮ ಅತ್ತೆಯವರ? ಇವತ್ತು ಚಂದ್ರುನ ಮನೆ ಕರಿಯಕತ್ತಾರ ಇವರು. ಚಂದ್ರಗುವ ಮತ್ತು ಸುಂದ್ರಗುವ ಮದುವೆ ಮಾಡಬೇಕು ಅಂತೇಳಿ ತೀರ್ಮಾನ ತಕೊಂಡವ್ರೆ. ಅದಕ್ಕೆ ಕುಡುಕಿ ದೊಡಮ್ಮಂಗೆ ಹೇಳ್ಬಿಟ್ಟು ಸರಿಯಾಗಿ ಇವ್ರಿಗೆ ಜಗಳ ಮಾಡಿಸು ಬಂದು, ಸರಿಯೇನಾ? ಹೌದೇನಾ? ಓಹೋ ಹೋ ಹೋ, ಏನು ಆ ಲೌಡಿಗೆ ಆ ಡೊಮ್ಮಿಗೆ ನಮ್ಮ ಚಂದ್ರ ಬೇಕಂತ? ಎಲ್ಲರೂ ಬೇರೆ ಕಡೆ ಹುಡುಗಿ ತಂದು ಮದುವೆ ಮಾಡ್ತೀವಿ, ಅವಳಿಗೆ ಅವನನ್ನ ಮದುವೆ ಮಾಡ್ಬೇಕಂತೇನಾ? ಐತಿರು, ಮಾಡ್ತೀವಿ ಸರಿಯಾಗಿ. ಮಾರಿ ಹಬ್ಬನೇ ಕಾಣಿಸ್ತೀನಿ, ಕಳಿಸ್ತೀನಿ ಇರೋ, ಅವಳಿಗೆ ಮನೆ ಹತ್ರ ಹೋಗಿ ಕಳಿಸ್ತೀನಿ. ಹ್ಞೂ ಸರಿ ಕಣತ್ತೆ, ಇಲ್ಲಿ ನಿಂತ್ಕೊಂಡು ಭಾಳ ಮಾತಾಡ್ತಿದ್ರ ಮಂದಿಗೆ ಅನುಮಾನ ಬರುತ್ತಾ. ನನ್ನ ಹತ್ರ ಫೋನ್ ಇಲ್ಲ ಅಂತ ಹೇಳ್ಕೊಂಡಿನಿ, ಆಮ್ಯಾಗ ಡೌಟ್ ಬರುತ್ತಾ, ಆಮ್ಯಾಗ ಮಾಡ್ತೀನಿ ಬಿಡು. ಇವಕ್ಕ ಏನಪ್ಪ, ಯಾರ ಜೊತೆಗೂ ಫೋನಲ್ಲಿ ಮಾತಾಡ್ತಾಳೆ, ನನ್ನ ಹತ್ರ ಫೋನೇ ಇಲ್ಲ ಅಂತಾಳ. ಹಾಂ, ಅದೆಲ್ಲಿ ಇಟ್ಕೊಂಡಿರ್ತಾಳ, ಅದೆಲ್ಲಿ ಬಿಡ್ತಾಳ? ಯವ್ವ ಯವ್ವ ಯವ್ವ, ಭಾಳ ಛತ್ರಿ ಇದ್ದಾರ, ಏನೋ ಪಿತರಿ ಮಾಡ್ತಾಳ. ಇವಳು ಯಾರು ಸಂಬಂಧಿಕರೇ ಇಲ್ಲ ಅಂತ ಹೇಳಿ ಈ ಮನೆ ಮದುವೆ ಆಗಿರೋದು, ಅದ್ರ ಅತ್ತೆ ಪುತ್ತೆ ಅಂತವಳ. ಹ್ಞೂ ಸರಿ ಕಣಮ್ಮ, ಆಯಿತು. ಆ ಮನೆಗ ಲಕ್ಷ್ಮಿ ಅವರೆಲ್ಲ ಬರ್ತಿರ್ತಾರ, ಅವ್ರದ್ದು ಅದ್ದಿನ ಕಣ್ಣಿದ್ದಂಗ. ಫೋನ್ ಕಟ್ ಮಾಡ್ತೀನಿ ಇರು. ಹ್ಞೂ, ಕಟ್ ಮಾಡಿ ನೀನು. ಹ್ಞೂ ಸರಿ ಕಣತ್ತೆ, ಆಯಿತು, ಕಟ್ ಮಾಡ್ತೀನಿ ಇರು. ಫಸ್ಟು ಈ ಫೋನು ಎತ್ತಿ ಎಲ್ಲಾರು ಉಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಆಮ್ಯಾಗ ಎಲ್ಲರಿಗೂ ಡೌಟ್ ಬಂದ್ಬಿಡುತ್ತೆ. ಇದ್ಯಾಕೆ ಒಂದು ಅಲ್ಲಿ ನಿಂತಿದ್ಯಾ? ಬಾ ಮುಂದಕ್ಕ. ಎದಕ್ಕೆ ಅಲ್ಲೇ ನಿಂತ್ಕಂಡು? ಬಾ ಇತ್ತಕ್ಕ, ಅಲ್ಲಿ ನಿಂತ್ಕೊಂಬಾರ್ದು, ಬಾ ಈ ಕಡೆಗ. ಅಯ್ಯಯ್ಯಯ್ಯೋ, ಈ ಅಕ್ಕ ಬೇರೆ ಬಂದ್ಲಲ್ಲಪ್ಪ. ಇವರಿಬ್ರು ಮಾತಾಡ್ತಿರೋದು ನೋಡ್ತಿದ್ರ, ಇವಳಂತೂ ಫೋನ್ ಹಿಡ್ಕೊಂಡು ಅತ್ತೆ ಅಂತಿದ್ಲು ಅಂದ್ರೆ ಅವಳಿಗೂ ಗೊತ್ತಿಲ್ದಂಗೆ ಇರಕ್ಕಿಲ್ಲ. ಇವ್ರೇನೋ ಪಿತೂರಿ ಮಾಡ್ತಾವ್ರ. ನಮ್ಮ ಅವ್ವಂಗೆ ಹೇಳೋದ ಒಳ್ಳೇದು. ದೊಡ್ಡತ್ತೆ ಕೇಳಕ್ಕೆ ಹೋದ್ರೆ ಈಗ ಕೇಳಕ್ಕಿಲ್ಲ. ಏ ಹಂಗ ಹಿಂಗ ಅಂದ್ಬಿಟ್ಟು ಸೊಸೆರ ಮೇಲೆ ಇದು ಮಾಡುತ್ತಾ. ಅವ್ವಂಗೆ ಹೇಳ್ತೀನಿ, ನಮ್ಮ ಅವ್ವನ ಸರಿ ಇದಕ್ಕೆಲ್ಲ ಗ್ರಾಚಾರ ಬಿಡಿಸ್ತಾಳೆ ಇವ್ರಿಗೆಲ್ಲ. ಒಂದು ಬಂದವಳ, ನಾನು ಫೋನಲ್ಲಿ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಬಿಟ್ಲಾ. ಅಯ್ಯೋ, ಫಸ್ಟ್ ಆ ಕಡೆ ತಿರ್ಕಮ್ಮ. ನೀನು ಯಾಕೆ ನೃತ್ಯ ಒಂದನ್ನು ನೋಡಿ ಈ ಥರ ಗಾಬರಿಯಿಂದ ಹಿಂಗೆ ನೋಡ್ತಿದ್ದಿ? ಏ, ಅದೇನು ಈ ಥರ ಇರಬಾರ್ದಮ್ಮ, ಚೆನ್ನಾಗಿ ಮಾತಾಡ್ರಿ. ಇಬ್ರು ಮಾತಾಡ್ತಿರಲ್ಲ, ಎದಕ್ಕೆ ಹಿಂಗೆ ಗಾಬರಿಯಿಂದ ಅವಳನ್ನ ಮಿಕ ಮಿಕ ಮಿಕ್ಕ ನೋಡ್ತಿದ್ಯಾ ನೃತ್ಯ? ಅಯ್ಯೋ ಅದು ಅಕ್ಕ, ಈಗ ತಾನೇ ಬಂದೆ. ಇವಕ್ಕ ಈ ಕಡೆ ತಿರ್ಕೊಂಡಿದ್ರಲ್ಲ, ಏನು ಒಬ್ಬಕನೇ ನಿಂತಾಳ, ಇನ್ನೊಬ್ಬಕ್ಕೆ ಎಲ್ಲೋದ್ಲು ಅಂತೇಳಿ ನೋಡ್ತಾ ಇದ್ದೆ. ಅಷ್ಟೊಳಗಡೆ ಮಯೂರಿ ಅಕ್ಕ ನೀವೇ ಬಂದ್ರೆ ನೋಡಿ. ನಂಗಂತೂ ನಿಮ್ಮಿಬ್ರು ಮಾತಾಡಿಸ್ಲಿಲ್ಲ ಅಂದರೆ ನಂಗೊಂಚೂರು ಸಮಾಧಾನನೇ ಆಗಲ್ಲ. ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತೇಳಿ ಬಂದೆ. ಪೆಂಗ್ಮುಂಡದಂಗ ನಾನು ಏನು ಮಾತಾಡೋದು ಕೇಳಿಸ್ಕೊಂಡಿಲ್ಲ. ಮಾತಾಡೋದು ಕೇಳಿಸ್ಕೊಂಡ್ರೆ ಅವ್ರ ಅವನಂಗ ಬಾಯ ಬಿಟ್ಬಿಡೋಳು. ಕೇಳಿಸ್ಕೊಂಡಿಲ್ಲ, ಅದಕ್ಕೆ ಸುಮ್ಮನೆ ಅವಳು ಅದು ಇದು ಹೇಳ್ತಾವಳೆ. ಕೇಳಿಸ್ಕೊಂಬಿಟ್ಟಿದ್ರ ಅಯ್ಯೋ ಅಯ್ಯೋ ಅಯ್ಯೋ, ಹಂಗೆ ಮಾಡಿದ್ರಿ ಹಿಂಗೆ ಮಾಡ್ತಿದ್ರಿ ನೀವು ಅಂತೇಳಿ ಬಂದ್ಬಿಡೋಳು. ನಡೀಲಿ ನಡೀಲಿ.
ಅಯ್ಯಯ್ಯಯ್ಯೋ, ನಮ್ಮವ್ವ ಇಲ್ಲೇ ನಿಂತಾಳ. ಈಕೆ ಮುಂದೆ ಏನಾದ್ರು ಮಾಮನ ಮನೆಗೆ ಹೋಗ್ತೀನಿ ಅಂದ್ರೆ ಮೆಟ್ಟ ಮೆಟ್ಟು ಹೊಡಿತಾಳ. ಏನಾದರೂ ಮಾಡಿ ಏನಾದ್ರು ಸುಳ್ಳು ಹೇಳಿ ಒಂಟದ ಒಳ್ಳೇದೈತಿ. ಇಲ್ಲ ಅಂದ್ರೆ ಹುಡುಕಂದು ಹಿಂದೆ ಬಂದ್ಬಿಡ್ತಾಳ ನನ್ನ ಹಿಂದೆನೆ.
ಏನ ಗಟ್ಟದ್ ಗಜ, ಏನ ಆ ಕಡೆ ತಿರ್ಕೊಂಡು ನೋಡ್ತಿದ್ಯಾ ನಿಮ್ಮವ್ವ ಕುಡ್ಕಿ ಅಂತನ? ನಾನು ಕುಡ್ಕಿನೇ ಆಗಿರ್ಬೋದು ಕಣು, ಆದರೆ ನಿನ್ನ ನೋಡು, ಯಾವ ಥರ ಗಟ್ಟದ ಗಜ ಸತ್ತಂಗೆ ಸಾಕಿದ್ದೀನಿ ನಿನ್ನ. ನೀನು ಅಪರಂಜಿ, ನೀನು ನನ್ನ ಮಗ. ಗಟ್ಟದ ಗಜ, ಗಜ ಗಜ ಗಜ, ಗಟ್ಟದ ಗಜ ನೀನು. ನೀನು ಹಿಂಗೆ ಇರ್ಬೇಕು ಅಂತೇಳಿ ಸಾಕಿರೋದು. ನಮ್ಮ ಅಣ್ಣನ ಮನೆಯವ್ರಿಗೆ ಸೇರ್ ಬಿಂಡೆತ್ತಬೇಕಂತೇಳಿ ನೀನು ಈ ಥರ ಸಾಕಿರೋದು ಕಣು. ಕಟ್ಟೋದ್ ಗಜ ನೀನು, ಕಟ್ಟೋದ್ ಗಜ ಕಣು.
ನಿನ್ನ ಜೊತೆ ನಂಗೆ ಮಾತಾಡೋಕೆ ಇಷ್ಟ ಇಲ್ಲ ಹಂಗೆ. ನೀನು ಈ ಥರ ಕುಡ್ದು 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 ಹಾಳಾಗಿ, ಅದು ಅಲ್ದ ನನ್ಗೆ ಇಟ್ಟಿಕ್ತಂಗ ನಾನು ಈ ಥರ ಊದ್ಕೊಂಡಿರೋದು. ಬೇಸ್ ಊಟ ಹಾಕಿದ್ರೆ ನಾನು ಚೆನ್ನಾಗೇ ಇರ್ತಿದ್ದೆ. ಹ್ಞೂ, ನೀನು ಕುಡ್ದು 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 ನನ್ನ ಹಿಂಗೆ ಮಾಡಿರೋದು. ಅದ್ರಾಗ ಬೇರೆ ನೀನು ನನ್ನನ್ನು ಹಂಗೆ ಸಾಕಿ ನಿಂಗೆ ಸಾಕಿನಿ ಅಂತ ಹೇಳ್ಬೇಡ ನೀನು. ನಾನೆಲ್ಲ ಹೋಗ್ತಾನೆ, ನನ್ಗೆ ಕೆಲಸ ಐತಿ. ನೀನು ನನ್ಗೆ ಕೂಗ್ಬೇಡ ಅಷ್ಟೇ.
ತಾಯಿ ಬೆಲೆ ಗೊತ್ತೇನೋ ನಿನಗೆ? ತಾಯಿ ಪ್ರೀತಿ ಗೊತ್ತೇನೋ ನಿನಗೆ? ಕಟ್ಟೋದ್ ಗಜ, ತಾಯಿ ಬೆಲೆನೂ ಗೊತ್ತಿಲ್ಲ, ತಾಯಿ ಪ್ರೀತಿನೂ ಗೊತ್ತಿಲ್ಲ ನಿನಗೆ. ನೀನೊಂಥರ ಕಟ್ಕ ಕಟ್ಕ ಆಗ್ಬಿಟ್ಟಿದ್ಯಾ. ನಮ್ಮ ಅಣ್ಣ ಅಂದ್ರೆ ನಮ್ಮ ಅಣ್ಣನಿಗಿಂತ ಹೆಚ್ಚಾಗ್ಬಿಟ್ಟಿದ್ಯಾ ನೀನು. ಏ ಕಟ್ಟೋದ್ ಗಜ.
ಈಕೆ ಒಬ್ಳು ಮಂದಿ ಮಾತು ಕೇಳ್ಕೊಂಡು ಕೇಳ್ಕೊಂಡು ಕುಡ್ದು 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 ದಟ್ಟಿಗೆ ಬಂದು ಹಾಳಾಯ್ತಾಳ. ನಮ್ಗಂತೂ ಇವಳು ಕಾಲ್ದಾಗ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ, ಎಲ್ಲಾರು ದೂರ ಹೊಂಟು ಬಿಡುಮ ಅನ್ನಂಗೆ ಆಗೈತಿ. ಥು.
ಏ ಏ ಏ ತಾಯಿ ಮಾತಾಡ್ತಿರೋ ದೂರ ದೂರ ಹೋಗ್ತೀಯೇನೋ? ಏ ಕಟ್ಟೋದ್ ಗಜ, ನೀನು ಉದ್ಧಾರ ಆಗಲ್ವೋ? ಆಗಲ್ಲ ಆಗಲ್ಲ ಆಗಲ್ಲ, ನೀನು ಉದ್ಧಾರ ಆಗಲ್ಲ. ನಾನು ನಿಮ್ಮಮ್ಮ, ನಾನು ನಿಮ್ಮಮ್ಮ. ಕುಡುಕಿ ಕುಡುಕಿ. ಏ ಯಶೋದಮ್ಮ, ಯಶೋದಮ್ಮ. ಓಹೋ ಬಂಗಾರಿ, ಏನು ಬಂಗಾರಿ, ನಮ್ಮನೆ ಹತ್ರ ನನ್ನ ಡಿಕ್ಕಂಬಂದ್ಬಿಟ್ಟಿದ್ಯವು? ಏನು ವಿಚಾರ ಹೇಳು ಹೇಳು, ಎದಕ್ಕ ಏನಾಯ್ತು, ಏನು ಹೇಳು, ಏನು ಪ್ರಾಬ್ಲಮ್ ಐತಿ? ನಮ್ಮ ಅಣ್ಣನ ಮನೆಯವ್ರು ಏನಾರು ಅಂದ್ರು ಕತ್ತರಿಸಾಕ್ಬಿಡ್ತಾನೆ ಹೇಳು. ನನಗೆ ತುಂಬಾ ದ್ವೇಷ ಇದೆ ನಮ್ಮ ಅಣ್ಣನ ಮನೆಯವ್ರ ಮೇಲೆ. ಹೇಳು ಬಂಗಾರಿ ಹೇಳು. ಏ ಯಾಕ ನಿಮ್ಮ ಚಂದ್ರಿಗೆ ಎಲ್ಲೋದ ಗೊತ್ತೇನ? ಇವತ್ತು ಗುಂಡಕೈನ ಮಗಳಿಗೂ ಚಂದ್ರಿಗೂ ಮದುವೆ ನಿಶ್ಚಿತಾರ್ಥನ ಫಿಕ್ಸ್ ಮಾಡಮ್ಮ ಅಂತ ತಿಳ್ಕೊಂಡವ್ರ, ಹೇಳುಮ ಅಂತ ಹೇಳಿ ನಿಮ್ಮ ಮಗನ ಜೊತೆಗ. ಅದಕ್ಕೆ ಕರ್ದವ್ರ, ಅದಕ್ಕೆ ಹೋಗಕತ್ತಾನ ನಿನ್ನ ಮಗ, ನಿನಗೆ ಗೊತ್ತಿಲ್ಲೇನಾ? ಏನು ಬಂಗಾರಿ ನೀನು ಹೇಳಿದ್ದು? ನನ್ನ ಮಗಂಗೆ ನಮ್ಮ ಅಣ್ಣನ ಮಗಳನ್ನ? ಹೇ ಅವನ ಅಣ್ಣ ಅಲ್ಲ, ಗಂಡು ಗಂಡು ಎಡ್ತಿಗೆ ಎದ್ರಕೊಂಡು ನನ್ಗೆ ಹೊಲ ಎಲ್ಲ ಕೊಡಲಿಲ್ಲ, ಎಲ್ಲ ಹಾಳು ಮಾಡಿಬಿಟ್ಟ ಅವನು ಗಂಡು. ಅವನ ಹತ್ರ ನಾನು ನನ್ನ ಮಗನ್ನ ಅವ್ರ ಮನೆಗೆ ಮದುವೆ ಮಾಡ್ಕೊಡ್ಬೇಕಾ? ನಾನು ಯಾವುದೇ ಕಾರಣಕ್ಕೂ ಮಾಡ್ಕೊಡಲ್ಲ. ಅದು ಹೆಂಗಾಗ್ಬಿಡುತ್ತೆ ನಾನು ನೋಡ್ತೀನಿ, ಬಾ ಹೋಗೋಣ. ಏನು ನಾನು ಬರೋಕಿಲ್ಲ, ನಾನು ಅವ್ರ ರೊಟ್ಟಿ ಕಾಲಿಡಕ್ಕಿಲ್ಲ ಅಂದ್ರೆ ಇಡಕ್ಕಿಲ್ಲ. ನಂಗೆ ಮೊದಲ ಬಂಗಾರ ಕನ್ಕಂಡ್ರೆ ಇವಳು ಯಾರಪ್ಪ ಗುಂಡ ಕೊಂಡ್ಕೊಂಡ್ರೆ ಆಗಕ್ಕಿಲ್ಲ. ಹಾಂ ಅದಕ್ಕೆ ಹಾಕು, ಅದಕ್ಕೆ ನನ್ಗೆ ಅಲ್ಲಿ ಬರೋಕ್ಕೂ ಇಷ್ಟ ಇಲ್ಲ. ಹೋಗಿ ಬರೋಗು ನೀನು, ನಿನ್ನ ಮಗ ಅಲ್ಲೇ ಹೋಗಿರ್ತಾನೆ ನೋಡು, ಸರಿಯಾಗಿ ಏರಿಕ್ ಬಾ. ಏ ಏ ಏ ಬಂಗಾರ ಇಷ್ಟು ಹೇಳ್ದಲ್ಲ, ಅವನ ಕತೆ ಮುಗೀತಿವತ್ತು, ಬಿಡಕ್ಕಿಲ್ಲ ಅವನ್ನ. ನನಗೆ ಮೋಸ ಮಾಡೋಗ್ತಾನಲ್ಲ ಎತ್ತು ತಾಯಿಗೆನೆ, ತಾಯಿ ಬೆಲೆ ಏನು ಅಂತ ಅವನಿಗೆ ಗೊತ್ತಾಗ್ಲೇಬೇಕು. ಅವ್ನಿಗೆ ಆ ಥರ ಮಾಡ್ತೀನಿ, ಇರು ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ. ಅವಳಿಗೆ ಫಸ್ಟು ಅವಳ ಮಗ್ಳಿಗೆ ಏರಿಕ್ತೀನಿ, ಇರು ಹೋಗ್ತೀನಿ. ಹಂಗೋ ಹಿಂಗೋ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಯಿತು. ಇನ್ನು ಗುಂಡಕೈನ ಮನೆ ಹತ್ರ ಸರಿಯಾಗಿ ಏರಿಕ್ತಾಳೆ ಹೋಗಿ, ಬಿಡಗಿಡ ಹೆಣ್ಣಲ್ಲ ಇವಳು. ಐತೈತೆ, ಮಾಡಲಿ ಮಾಡಲಿ. <laughs>
ಓ ನನ್ನ ತಂಗಿ ಒಂದೋ ಮನೆ ಬಂದ್ಬಿಟ್ಟವಳೆ. ಒಂದಮ್ಮ ಊಟ ಮಾಡ್ಕೊಂಡ್ ಬಂದಮ್ಮ?
ಚಂದ್ರೋಣ ನೀನಾ? ನೀ ಎದಕ್ಕೆ ಬರಕ್ ಹೋಗಿದ್ದೆ ಇಲ್ಲಿಗೆ? ಅತ್ತೆ ಮನೆ ಹತ್ರಕ್ಕೆ ಎದಕ್ಕೆ ಬಂದಿ?
ಅದೇನಿಲ್ಲಮ್ಮ, ಅತ್ತೆ ಫೋನ್ ಹಚ್ಚಿತಾ ಬಂದು ಹೋಗಂತೇಳಿ, ಅದಕ್ಕೆ ಏನು ವಿಚಾರ ಅಂತೇಳಿ ಬಂದೆ. ನಮ್ಮಮ್ಮನ ಕಣ್ ತಪ್ಪಿಸಿ ಬರೋಷ್ಟ್ರೊಳಗೆ ನಮ್ಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತಮ್ಮ. ಅವಳು ಕುಡ್ದು ಕುಡ್ದು ಹಾಳಾಗ್ತಾಳ, ಅದಕ್ಕೆ ಬಿಡುವತ್ತಾಗ ಅಂತೇಳಿ ಬಂದೆ. ಹೆಂಗಾರು ಮಾಡ್ಕೊಳ್ಳಿ, ಹೆಂಗಾರು ಬಿಟ್ಕೊಳ್ಳಿ, ನಮ್ಮ ಅತ್ತೆ ನಮ್ಮ ಅವನ ಜೊತೆ ನಾನು ಚೆನ್ನಾಗಿರ್ಬೇಕು, ಅವಳು ಕುಡಿತಾಳೆ ಅಂದ್ಬಿಟ್ಟು ನಾವು ಹಾಳಾಗಕ್ಕಾಗಕ್ಕಿಲ್ಲ ಅಂದ್ಬಿಟ್ಟು ಬಂದು ನೋಡಮ್ಮ.
ಅಯ್ಯ ನಮ್ಮ ಚಂದ್ರ ಬಂದವನೇ, ನಂಗಂತೂ ಭಾಳ ಇಷ್ಟ ಆಯ್ತಾ ಅಂದ್ರೆ ಅತ್ತೆ ಮಗ ಅನ್ನೋದ್ಕಿಂತ ಭಾಳ ಚೆನ್ನಾಗಿ ನೋಡ್ಕೊಂತಾನೆ ನನ್ನನ್ನು. ಅವ್ರ ಅಮ್ಮನ ಥರ ಏನಿಲ್ಲ, ಕುಡಿಯೋದು ಪಡಿಯೋದು ಏನೂ ಇಲ್ಲ, ನೊಂದವನೇ, ಚೆನ್ನಾಗಿರ್ತಾನೆ ಅನ್ನೋದೊಂದು ಧೈರ್ಯ. ನಮ್ಮಪ್ಪ ಅಮ್ಮನೂ ಅವ್ರಾಗ ಅವರೇ ಹೇಳಿದ್ದಾರೆ. ನಂಗಂತೂ ಚಂದ್ರಮಾಮ ಅಂದ್ರೆ ಭಾಳ ಇಷ್ಟ. ಒಪ್ಕೊಂಡ್ಬಿಟ್ರೆ ಸಾಕು ನಮ್ಮಪ್ಪ ನಮ್ಮಮ್ಮ ಹೇಳಿದ ತಕ್ಷಣನೇ.
ಅಯ್ಯ ನಮ್ಮ ಸುಂದ್ರಿ ಹೊರಕ್ಕೆ ಬಂದ್ಲು. ನಮ್ಮ ಸುಂದ್ರಿ ನೋಡೋದೇ ಒಂದು ಚಂದ. ನನ್ನಂಗ ಅವಳು ಡುಮ್ ಡುಮ್ ಕೊಳ್ಳೆ ಚೆನ್ನಾಗಿ ಅವಳೆ.
ಏನ್ ಚಂದ್ರು, ಅಮ್ಮ ಎಷ್ಟೊತ್ತಾಗ ಫೋನ್ ಹಚ್ಚಾಳ, ಎಷ್ಟೊತ್ತಾಗ ಬಂದಿಯಲ್ಲ, ಬೇಗ ಬರ್ಬೇಕು ತಾನೆ? ಏ, ಅಮ್ಮ ಫೋನ್ ಹಚ್ಚಿ ಕಾಯ್ತಿದ್ಲು, ಎಷ್ಟೊತ್ತಿಂದ ಇನ್ನೂ ಬಂದಿಲ್ಲ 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 ಅಂತ ಕೇಳ್ತಿದ್ಲು ಗೊತ್ತೇನಾ?
ಎದಕ್ಕ ಎದಕ್ಕೆ ಹೋಗ್ತಿತ್ತು ಅತ್ತೆ? ಎದಕ್ಕ ಬಂಗಾರಿ ಇದು? ಎದಕ್ಕ ಸುಂದ್ರಿ? ಹಾ, ಎದಕ್ಕೆ ಹಿಂಗೆ ಕೂಗ್ತಿತ್ತು ಅಮ್ಮ ಅತ್ತೆ?
ಅಯ್ಯೋ, ನನಗೆ ಮದುವೆ ಮಾಡಕ್ಕ ಒಂದು ಹುಡುಗನ ಹುಡ್ಕವ್ರಂತೆ, ಅದಕ್ಕೆ ನಿನ್ನ ಹತ್ರ ಹೇಳಕ್ಕ ಬರೇಳ್ತು. ಅವ್ನು ಹೆಂಗವನೇ ಏನು ಎತ್ತ ಅಂತೇಳಿ ತಿಳ್ಸಕ್ಕ ನಿನ್ನ ಹತ್ರ ಬರೇಳ್ತು.
ಇದೇನಪ್ಪ, ನಮ್ಮ ಅಣ್ಣನ ನಮ್ಮ ಅತ್ತಿಗೆನ ಇದು ಸುಂದ್ರಿ ಅಕ್ಕನ ಭಾಳ ಇಷ್ಟಪಡ್ತಿದ್ರು. ಈಗ ನೋಡಿದ್ರೆ ಈಗ ಹಿಂಗೆ ಅನ್ನಕತ್ತಾಳ. ನಮ್ಮ ಅಣ್ಣಂಗೆ ಮೋಸ ಮಾಡ್ಬಿಟ್ಲ ಹೆಂಗ ಈಕೆ? ಅಯ್ಯಯ್ಯೋ. ಓ, ನಿಂದೊಂಚೂರು ಇಷ್ಟ ಆಗಲಿಲ್ಲ ಕಣಕ್ಕ ನನ್ಗೆ. ನಂಗೊಂಚೂರು ಇಷ್ಟ ಆಗಲಿಲ್ಲ ಕಣಕ್ಕ. ಅದಕ್ಕೆ ನಿಂದು ಅಕ್ಕ ಅಂತ ನೆನ್ತಿನ್ ತಗೋ. ಅದಕ್ಕೆ ಏನದು ಏನೈತಿ, ಮದುವೆ ಆಗಿದ್ರೆ ನಮ್ಮ ಅಣ್ಣನ ಮದುವೆ ಆದ್ರೆ ನಿನ್ನ ಅತ್ತಿಗೆ ಅನ್ಬೋದು. ಇವಾಗ ಅಕ್ಕ ಅಂತ ನೆನ್ತೀನಿ. ನೀನು ಮಾಡಿದ ಒಂಚೂರು ನಂಗೆ ಇಷ್ಟ ಆಗಲಿಲ್ಲ ಕಣಕ್ಕ ಸುಂದ್ರಿ ಅಕ್ಕ. ಈ ಥರನ ಮಾಡೋದು ನೀನು.
ಒಂದು ಅಮ್ಮ, ಏನು ಮಾತಾಡ್ಬಿಡ, ಸುಮ್ಮನಿರು. ಎಲ್ಲ ನಮ್ಮ ನಮ್ಮ ಅದೃಷ್ಟದ ಮೇಲೆ ಡಿಪೆಂಡ್ ಆಗಿರ್ತಾವ. ನಾವು ಇಷ್ಟಪಟ್ಟಿದ್ದು ನಮಗೆ ಸಿಗ್ಬೇಕಲ್ಲ. ಈಗ ಆಕೆ ಅಷ್ಟು ಖುಷಿಯಿಂದ ಹೇಳಕತ್ತಾಳಂದ್ರೆ ಅವಳಿಗೂ ಇಷ್ಟ ಆಗಿರುತ್ತಾನ. ಯಾರು ಅಂತ ಏನು ಅಂತ ಕೇಳಿ ಆಮ್ಯಾಗ ನೋಡಿದ್ರಾಯ್ತು. ಸುಮ್ಮನಿರು, ಸಮಾಧಾನ ಮಾಡ್ಕೊ, ಏನು ಮಾತಾಡ್ಬೇಡ.
ಹುಡುಗ ಯಾರು ಅಂತ ಕೇಳಿದ್ರೆ ನೀವಿಬ್ರು ಈ ಥರ ಮಾತಾಡೋದೇ ಇಲ್ಲ. ಬನ್ನಿ, ನಮ್ಮ ಅಪ್ಪ ಅಮ್ಮನೇ ಹೇಳ್ತಾರ. ಅಲ್ಲಿವರೆಗೂ ನಾನು ಸುಮ್ಮನೆ ಕಾಡಿಸ್ಬೇಕು ಅಂತ ಮಾತಾಡ್ತಿರೋದು. ಹುಡುಗ ಯಾರು ಏನು ಎತ್ತ ಎಲ್ಲನೂ ಹೇಳ್ತಾರೆ. ಬನ್ನಿ, ನಮ್ಮ ಅಪ್ಪ ನಮ್ಮಮ್ಮ ಅವರೇ ಅವರೇ ಕರ್ಸಿರೋದು, ಚಂದ್ರನ್ ಕರ್ಸು ಅಂತೇಳಿ, ಚಂದ್ರನ್ ಕರಿಬೇಕು ಹೇಳ್ಬೇಕು ಅಂತೇಳಿ. ಬನ್ನಿ ಹೋಗೋಣ.
ಆದ್ರೂ ಎಷ್ಟೊತ್ತು ಅಂತ ನಕ್ಕಂತ ನಿಂತ್ಕೊಳ್ತೀವಿ ಇವ್ರ ಮುಂದೆ. ಒಳಗೊಳಗೆಲ್ಲ ಉರಿಯುತ್ತೆ ನಗಿಯಕ್ಕೆ. ಏ, ನನಗಂತ ಇವ್ರು ಇಬ್ರನ್ನ ಕಂಡ್ರೆ ಮೈಯೆಲ್ಲ ಉರಿತವ ಕಣಕ್ಕ. ಅದು ಹೆಂಗಾದ್ರು ಬಂಗಾರ ಫೋನ್ ಹಚ್ಚಿನಿ, ಬತ್ತಾಳ ಇರು, ಮಾಡ್ತಾಳೆ ಸರಿಯಾಗಿ. ಅವಳನ್ನ ಕಳಿಸ್ತಾಳ, ಆಮ್ಯಾಗ ತಾನೇ ಇವ್ರಿಗಿರೋದು. ಆ ಕುಡ್ಕ ದೊಡ್ಡಮ್ಮನ ಕಳಿಸ್ಬಿಟ್ರ ಎಷ್ಟೋ ದಿನ ಸರಿಯಾಗಿ ಬಾರಿಸ್ತಾಳೆ. ಆಕಿನ ಸುಮ್ಮನೆ ಬಿಡೋಳು, ಏರಿಕ್ತಾಳೆ ಸರಿಯಾಗಿ. ಅವ್ರ ಮಗಂತೂ ಏರಿಕೆ ಕರ್ಕೊಂಡು ಹೋಯ್ತಾಳೆ. ಸುಮ್ಮನಿರು, ಹಂಗೆ ನಕ್ಕಂತ ಇರು. ಆಮ್ಯಾಗ ಇವ್ರಿಗೆ ಅನ್ಮನ ಗಿನ್ಮನ ಬಂದ್ಗಿನ್ಬಿಟ್ಟದು. ಇವ್ರು ವಯ್ಯಾರದಿಂದ ಆಡೋದು ನೋಡಿದ್ರೆ ನಮ್ಗೆ ಉರಿಯುತ್ತ. ಏಯ್, ಏನು ನಾಟಕ ಮಾಡ್ತಾರೆ? ಅಯ್ಯೋ ಅಯ್ಯೋ ಅಯ್ಯೋ, ಏನು ಡುಮ್ಮಿಗೆ ಒಳ್ಳೆ ಹುಡುಗ ಸಿಗ್ತಾನಂತೆ. ಇವಳ ಮುಖ ನೋಡಿದ್ಯಾ ಹೆಂಗವನೇ ಅಂತೇಳಿ? ಅವನ ಮುಖ ನೋಡಿದ್ಯಾ? ನಮ್ಮ ಅಣ್ಣನಾರು ಒಂಚೂರು ಚೆನ್ನಾಗವನೆ, ಇವಳೇನು ಚೆನ್ನಾಗವಳೆ, ಡುಮ್ ಡುಮ್ಮಕ್ಕೊಳೆ ಆನೆ ಮರಿ ಇದ್ದಂಗೆ ಅವಳೆ. ಮುಖದ ಮೇಲೆ ಮಾತ್ರ ನಗ್ತಾವೆ, ಅದ್ರ ದ್ವೇಷ ಅನ್ನೋದು ಹಂಗ ಕುಂತೈತೆ ಅಲ್ವೇನೆ? ನಮ್ಮಪ್ಪ ನಮ್ಮಮ್ಮಂಗೆ ಎಷ್ಟು ಮೋಸ ಮಾಡೋರೆ ಇವ್ರಿಗೆ ಐತಿ. ನಮ್ಮಮ್ಮ ಮನೆಯಾಗ ಇದ್ದದ್ ಕೈಯೋ ಹೆಣ್ಮಕ್ಳು ಇರಬಾರ್ದು ಬಿಡಬಾರ್ದು ಅಂತೇಳಿ ನಮ್ಮಮ್ಮನ ಹೊರಗೆ ಹಾಕೋರೆ. ಇಂಥವ್ರಿಗೆ ಅಯ್ಯೋ ಪಯ್ಯೋ ಅಂದ್ಬಿಟ್ರೆ ನಮ್ಗೆ ಅಯ್ಯೋ ಅಂದ್ಬಿಡ್ತಾರೆ. ಇವ್ರನ್ನ ಎಲ್ಲಿಟ್ಟಿರ್ಬೇಕು ಅಲ್ಲೇ ಇಟ್ಟಿರ್ಬೇಕು ಕಣೆ. ಇವ್ರದ್ದು ಇವಳ್ದು ಎಲ್ಲರೂ ಬೇರೆ ಕಡೆ ಕೊಡ್ತೀನಿ ಸೈಡು ಅತ್ತಾಗ ಮದುವೆ ಮಾಡ್ಬಿಡ್ಬೇಕು. ಇಲ್ಲ ಅಂದ್ರೆ ಹುಬ್ಳಿ ಧಾರವಾಡ ಸೈಡ್ ಮದುವೆ ಮಾಡ್ಬಿಡ್ಬೇಕು. ಅಲ್ಲಿಗಾದ್ರೆ ನೋಡು ದೂರ ಆಗ್ತಾಳೆ. ಇಲ್ಲೇ ಮಾಡ್ಕೊಟ್ಬಿಟ್ರೆ ಮೂರೊತ್ತು ಅಪ್ಪನ ಮನೆ ಅಪ್ಪನ ಮನೆ ಅಂತ ಬತ್ತಿತ್ತಾಳ. ನಾವು ಮಾಡೋ ಪ್ಲ್ಯಾನ್ಗಳು ಇವ್ರಿಗೆ ಹಂಗೆ ಗೊತ್ತಾಗ್ಬಿಡ್ತಾವೆ. ಹೌದು ತಾನೇ? ಹೌದು ಕಣಕ, ನೀನು ಹೇಳೋದು ಕರೆ ಐತಿ ಅಣ್ಣ. ನೀನು ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡ. ಅತ್ತೆ ಮಾವ ಒಳ್ಳೆ ಯೋಚನೆ ಮಾಡಿರ್ತಾರ, ಹೆಂಗೆ ಮಾಡ್ಬೇಕು ಹೆಂಗೆ ಬಿಡ್ಬೇಕಂತೇಳಿ. ಬಾ ಓಮ್ ಅಂತ. ನೀನೇನು ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಹಿಂಗೆ ಕುಂದ್ರು ಬೇಡ ಬಾ. ಅದು ಯಾಕೆ ಒಳ್ಳೆ ತಲೆ ಕೆಡಿಸ್ಕೊಂಡು ಹಿಂಗೆ ಮುಖ ಸಪ್ಪಗೆ ಮಾಡ್ಕೊಂಡಿದ್ದಿ? ದೊಡಮ್ಮ ಅದು ಅತ್ತೆ ಮಾವ ಏನಂತಾರ ಕೇಳಿ ಆಮ್ಯಾಗ ಬೇಕಾದ್ರೆ ಮುಂದುವರೆದ್ರಾಯ್ತು ಬಾ. ಸುಪ್ನಾತ್ ಕಿತ್ತಿರು ಇವರಿಬ್ರು ಏನೋ ಪ್ಲ್ಯಾನ್ ಮಾಡ್ತಾವ್ರ. ಐತೆ ಐತಿ ಇವರಿಬ್ರದ್ದೇನೋ ಅಂತ ತಿಳ್ಕೊಂಡು ಸರಿಯಾಗಿ ಪಡ್ತಾನೆ ಪೆಟ್ಟಿಸೋದು. ನಮ್ಮಮ್ಮಂಗೆ ಹೇಳ್ತೀನಿ ವಿಚಾರನ, ನಮ್ಮಮ್ಮನೇ ನಿರ್ಧಾರ ಮಾಡ್ತಾಳೆ ಏನು ಎತ್ತ ಅಂತೇಳಿ. ಇವ್ರಿಗೆ ಸರಿಯಾಗಿ ಮಣ್ಣು ಮುಕ್ಕಿಸ್ತಾಳೆ ನಮ್ಮಮ್ಮನೇ ಸರಿ ಇವ್ರಿಗೆ. ಯಾಕೆ ಒಂದು ಹಂಗೆ ನೋಡ್ತಿದ್ದಿ ತಿನ್ಕೊಳತ್ತಾರ? ನಾನು ಯಾಕವ ನಿಮ್ಮನ್ನು ತಿನ್ಕೊಳತ್ತಾರ ನೋಡ್ಲಿ? ನಾನು ನಮ್ಮಣ್ಣಂದೇನೋ ಚಿಂತೆ ಆಗ ಇದು ಹೋಗ್ತಿದ್ದೆ, ಅದು ಬಿಟ್ರೆ ನಾನು ಯಾಕೆ ನಿಮ್ಮನ್ನು ತಿನ್ಕೊಳತ್ತಾರ ನೋಡ್ಲಿ? ನೀವೇನು ತಿನ್ಕೊಳಕ ನಾನೇನು ಹುಲಿನ ಸಿಂಹನ ನಿಮ್ಮನ್ನು ತಿನ್ನಕ?
ನೋಡ್ದೇನೆ ಅಕ್ಕ ಸುಪ್ನಾತ್ಕಿತಿ ಹೆಂಗೆ ಮಾತಾಡ್ಕೊಂಡು ಹೋಯ್ತಾಳ. ಅವಂಗಿಂತ ಹೆಚ್ಚೈತಿ ದಿಮಾಕಿ ಒಳಗೆ. ಮಾಡ್ತೀವಿ ಇರು ಒಂಚೂರು, ಏಳು ದಿಮಾಕೆಲ್ಲ ಇಳಿಸ್ತೀವಿ. ಹಟ್ಟಿಗೆ ಬರಬಾರ್ದು ಅಂತ ಪರಿಸ್ಥಿತಿ ತತ್ತೀವಿ ಇರು. ಹ್ಞೂ ಹ್ಞೂ ದಿಮಾಕಲ್ಲ ಆಡ್ತಾಳ. ಏ ಆಡ್ಲಿ ಆಡ್ಲಿ, ಅವಳಿದ್ದು ಎಷ್ಟು ದಿನ ಉಳಿಯುತ್ತೆ ನೋಡಮ್ಮ. ಸುಮ್ಮನಿರು, ಆಡ್ಕೊಂಡೆ ಕೊಟ್ಟ ಹೋಗ್ಲಿ, ನಮ್ಗೆ ಯಾಕೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.